2 ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಹೀರೆಕಾಯಿ ಕೊಯ್ದಿಟ್ಕೊಂಡಿದ್ದೀನಿ. ಸ್ವಲ್ಪ ಕುಕ್ಕರಲ್ಲಿ ಆಯಿಲ್ ಹಾಕಿ ಸ್ವಲ್ಪ ಬಿಸಿ ಮಾಡಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕಡಲೆಬೇಳೆ ಮಿಕ್ಸ್ ಮಾಡಿ, ನೀರುಳ್ಳಿ, ಬಾಡಿಸ್ಕೋಬೇಕು. ಗೋಲ್ಡನ್ ಕಲರ್ ಆಗೋ ತನಕ ಸ್ವಲ್ಪ ಬಾಡಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಿಸ್ಕೋಬೇಕು. ಟೊಮೊಟೊ ಹಾಕಬೇಕು. ಮಿಕ್ಸ್ ಮಾಡಿ ಮ್ಯಾಶ್ ಆಗೋ ತನಕ ಬಿಸಿ ಮಾಡಬೇಕು. ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, MTR masala, ಮತ್ತು ಹೀರೆಕಾಯಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಖಾರ ಎಲ್ಲ ಹಿಡಿಬೇಕು, ಆ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅಲ್ಲೇ ಬಾಡಿಸ್ಕೊಳಂಗೆ ಮಾಡಬೇಕು. ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪು, ನಾನು ಯಾವಾಗಲೂ ಕಡ್ಲೆ ಪುಡಿ ರೆಡಿ ಮಾಡ್ಕೊಂಡಿರ್ತೀನಿ, ಹಂಗಾಗಿ ಸ್ವಲ್ಪ ಕಡ್ಲೆ ಪುಡಿ ಹಾಕ್ತೀನಿ ನಾನು. ಟೇಸ್ಟ್ ಚೆನ್ನಾಗಿ ಬರುತ್ತೆ ಕಡ್ಲೆ ಪುಡಿ ಹಾಕಿದರೆ. ಹೀರೆಕಾಯಿ ಸ್ಮೆಲ್ಲೇ ಒಂಥರ ವಿಚಿತ್ರ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಹಂಗಾಗಿ ಈ ಕಡ್ಲೆ ಪುಡಿ ಹಾಕ್ತೀನಿ. ಕಡ್ಲೆ ಪುಡಿ ಹಾಕಿ ಚೆಂದ ಕಲಸಿ ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಆಲ್ರೆಡಿ ಮುಂಚೆ ನೀರಿದ್ರೆ ಹಾಕಬೇಡಿ. ಸ್ವಲ್ಪ ನೀರು ಬೇಕಂದ್ರೆ ನಿಮ್ಮ ಅನುಕೂಲ ತಕ್ಕಂತೆ ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡೇನೆ, ಯಾಕಂದರೆ ಸ್ವಲ್ಪ ಬೇಯಬೇಕಂತೇಳಿ. ಅವಾಗ ಸ್ವಲ್ಪ ಕುಕ್ಕರ್ ಮುಚ್ಚಿ ಒಂದು ವಿಜಿಲ್ ಹೊಡಿಸ್ತೀನಿ ಅಷ್ಟೇ. ರೆಡಿ ಇದೆ ಈಗ ಹೀರೆಕಾಯಿ ಪಲ್ಯ.